ಸರ್, ಇವತ್ತು ಬಿ ಜೆ ಪಿ ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಫ್ರೀಡಂ ಪಾರ್ಕ್ ರಾಜ್ಯಾದ್ಯಂತ ವೈಫಲ್ಯ ಬಗ್ಗೆ, ಆಮೇಲೆ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದೆ ಅಂತ.
ಹ್ಞೂ
ಸರ್, ನೀವು ಅದೇ ಹೋರಾಟ ಮಾಡಿ ಅದಕ್ಕೆ
ಅವರು ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆ ಅವರು ಯೋಚನೆ ಮಾಡಬೇಕು, ಅವ್ರ ಕಾಲದಲ್ಲಿ ಎಷ್ಟು ಸಾರಿ ಪೆಟ್ರೋಲ್ ಡೀಸೆಲನ್ನು ದೇಶದಲ್ಲಿ ಏರಿಸಿದ್ರು ಅನ್ನೋದನ್ನು ಅವರು ಯೋಚನೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳಿಗೆ ಹೇಳೋದಕ್ಕೆ ಬಯಸ್ತೀನಿ. ಹದಿನಾಲ್ಕು ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡಿದರು. ಆಗ ಎಲ್ಲಿತ್ತು ಇವ್ರದ್ದೆಲ್ಲ? ಈಗ ನಾವು ಜಾಸ್ತಿ ಮಾಡಿದ್ದೇವೆ ನಿಜ, ಆದರೆ ಪಕ್ಕದ ರಾಜ್ಯಗಳಿಗೆ ಭಾಳ ದಿವಸದಿಂದ ನಮ್ಮ ರಾಜ್ಯದಲ್ಲಿ ಭಾಳ ಕಡಿಮೆ ಇದೆ, ನಾವು ಜಾಸ್ತಿ ಮಾಡೋಕ್ಕೆ ಹೋಗಿರಲಿಲ್ಲ, ಹಿಂದೆನೂ ಮಾಡಿಲ್ಲ, ಈಗನೂ ಕೂಡ ನಾವು ಮಾಡಿರಲಿಲ್ಲ. ಆದರೆ ಈ ಕಂಪ್ಯಾರಿಟಿವ್ ಇದು ನೋಡಿಕೊಂಡಾಗ ನಮ್ಮದು ಭಾಳ ಕಡಿಮೆ, ಈಗಲೂ ಕಡಿಮೆ ಇದೆ. ಇಷ್ಟು ಜಾಸ್ತಿ ಮಾಡಿ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿದರೂ ಕೂಡ ಈಗಲೂ ಕೂಡ ನೆರೆ ರಾಜ್ಯದ ಅವರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಇದೆ. ಅದಕ್ಕಾಗಿ ನಾವು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನು ಜನಗಳಿಗೂ ಕೂಡ ನಾನು ಮನವಿ ಮಾಡಿಕೊಳ್ತೇನೆ. ಬೇರೆ ರಾಜ್ಯದಲ್ಲಿ ಇನ್ನೂ ಹೆಚ್ಚಿದೆ. ಹಾಗಾಗಿ ನಾವು ಇವತ್ತು ಪ್ರಾಜೆಕ್ಟ್ಗಳಾಗಬೇಕು, ಕ ರಾಜ್ಯದಲ್ಲಿ ಕೆಲಸ ಕಾರ್ಯಗಳಾಗಬೇಕು, ಅದರಿಂದ ಮಾಡಿದ್ದಾರೆ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿಗೋಸ್ಕರ ಮಾಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳೋದು, ವ್ಯಾಖ್ಯಾನ ಮಾಡೋದು ಸರಿ ಇಲ್ಲ.
ಸಿ ಎಂ ಮಾತಾಡಿರೋದು, ಭರವಸೆ ಕೊಟ್ಟಿರೋ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ ಸರ್. ನಾವು ಅಧಿಕಾರಕ್ಕೆ ಬಂದರೆ ಕಡಿಮೆ ಮಾಡ್ತೀವಿ, ಇನ್ಕ್ಲೂಡಿಂಗ್ ಗ್ಯಾಸು ಗೊಬ್ಬರದ ಬೆಲೆ.
ಹೌದ್ರಿ, ನೋಡಿ, ಇವತ್ತು ಒಂದು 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 ಮಾತು ನಾನು ಇವತ್ತು ಹೇಳ್ತೀನಿ, ಶಾಶ್ವತವಾಗಿ ಅದೇ ಮಾತು ಉಳ್ದೋಗುತ್ತಾ? ಸಮಯಕ್ಕೆ ತಕ್ಕಾಗೆ, ಸಿಚುವೇಶನ್ನಿಗೆ ತಕ್ಕನಾಗಿ ನಾವು ಆಡಳಿತ ಮಾಡಬೇಕಲ್ವಾ? ಹೊರ ಈಗ ಹೊರ ರಾಜ್ಯದಲ್ಲಿ ಜಾಸ್ತಿ ಇದೆಯಪ್ಪ, ಪಕ್ಕದ ರಾಜ್ಯದಲ್ಲಿ ತಮಿಳ್ನಾಡಾಗಲಿ ಮತ್ತು ಕೇರಳ ಆಗಲಿ ಎಲ್ಲ ರಾಜ್ಯಗಳಲ್ಲಿ ಜಾಸ್ತಿನೇ ಇದೆ. ಇನ್ನೂ ನಮ್ಮ ನಾವೀಗ ಹೆಚ್ಚು ಮಾಡಿದರೂ ಕೂಡ ನಾವು ಅವ್ರಿಗೆ ಮ್ಯಾ ಮ್ಯಾಚ್ ಮಾಡೋಕ್ಕಾಗ್ತಿಲ್ಲ.
ಹ್ಞೂ
ಸರ್, ಈಗ ದರ್ಶನ್ ಕೇಸಲ್ಲಿ ಕರೆಂಟ್ ಶಾಕ್ ಕೊಟ್ಟು ಇದು ಮಾಡಿದ್ದಾರೆ ಸರ್ ಆರೋಪಿಗಳು ಒಂಥರ.
ಮಾಡಿದಾರ, ನಿಮಗೆ ಹೆಂಗ್ರಿ ಗೊತ್ತಾಯ್ತು?
ಆರೋಪಗಳು ಕೇಳಿ ಬರ್ತಾಯಿದೆ ಅದಕ್ಕೇನೆ.
ತನಿಖೆಯಿಂದ ಬಂದಿದೆ ಅಂತ
ಎಲ್ಲ ಸುಮ್ಮನೆ ನೋಡಿಯಪ್ಪ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ. ಅದರಲ್ಲಿ ನಾವು ಯಾವುದನ್ನು ಕೂಡ ಬಹಿರಂಗವಾಗಿ ಸಾರ್ವಜನಿಕರ ಮುಂದೆ ಹೇಳಕ್ಕೆ ಬರೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಿ ವರದಿ ಬರುತ್ತೆ, ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ನಾವು ಕ್ರಮ ತಗೊಳ್ತೀವಿ ಅಂತಲೂ ಕೂಡ ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಯಾರನ್ನೇ ರಕ್ಷಣೆ ಮಾಡೋದಾಗಲಿ ಅಥವಾ ಯಾರಿಗಾದರೂ ಸಾಫ್ಟ್ ಕಾರ್ನರ್ ತೋರಿಸೋದಾಗಲಿ ಅವೆಲ್ಲ ಏನು ಯಾವುದು ಕೂಡ ಇಲ್ಲ. ಯಾವ ಒತ್ತಡಕ್ಕೂ ನಾವೇನು ಮಣಿಯೋದಿಲ್ಲ.
ತನಿಖೆ ಏನಾದರೂ ಯಾವಾಗ ಮುಗಿಬೋದು ಅಂತ ಏನೋ ಟೈಮ್ ಬಾಂಡ್ ಏನೋ ಕೇಳಿ.
ಅವರು ಬಿಟ್ಟಿದ್ದದು ಇಲ್ಲ,
ಹ್ಞೂ
ರೌಡಿ ರೌಡಿ ಶೀಟ್ರು
ಪೊಲೀಸ್ನವರಿಗೆ ಬಿಟ್ಟಿದ್ದು.
ಹ್ಞೂ
ರೌಡಿ ಶೀಟ್ರು
ತನಿಖಾಧಿಕಾರಿ ಗಿರೀಶ್ ನಾಯ್ಕ ಅವ್ರನ್ನ ಮರು ನೇಮಕ ಮಾಡಲಾಗಿದೆ ಸರ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ.
ಆಡಳಿತಾತ್ಮಕವಾಗಿ ಏನು ಅಗತ್ಯ ಇದೆಯೋ ಅದನ್ನು ಮಾಡ್ತೇವೆ.
ರೌಡಿ ರೌಡಿ ಶೀಟ್ರು.
ಕೇಳು ಬೆಂಗಳೂರು.
ಆಡಳಿತಾತ್ಮಕವಾಗಿ ನಾವು ಕೆಲವು ಅಧಿಕಾರಿಗಳನ್ನು ಇನ್ವೆಸ್ಟಿಗೇಷನ್ಗೆ I ಒಗಳನ್ನ ಚೇಂಜ್ ಮಾಡ್ತೇವೆ, ಅನೇಕ ಸಂದರ್ಭದಲ್ಲಿ ಮಾಡಿದ್ದೇವೆ.
ತುಮಕೂರು ಘಟನೆ
ಮತ್ತು ಯಾರು ಸಮರ್ಥವಾಗಿ ಅಧಿಕಾರಿಗಳಿದ್ದಾರೆ ಆ ಕೆಲಸ ಮಾಡೋದಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತೇಳಿ ಅದನ್ನು ಅವರೇ ಅವರೇ ಮಾಡ್ಕೊಳ್ತಾರೆ, ಇಲಾಖೆಯವ್ರು ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವ್ಯಾರು ಕೂಡ ಅವ್ರಿಗೆ ಸೂಚನೆ ಮಾಡೋದಿಲ್ಲ.
ಸರ್, ಈಗ ನೀವು ಬಿಜೆಪಿ ಬೆಲೆ ಏರಿಕೆ ಆಗಿತ್ತು ಅಂತ ಹೇಳ್ಬಿಟ್ಟು ಪ್ರತಿಭಟನೆಗಳನ್ನ ಮಾಡಿ ಒಂದು ಆ, ಅಧಿಕಾರಕ್ಕೆ ಬಂದಿದೆ, ಈಗ ಏರ್ಸಿದ್ದೀರಿ, ಈ ಏನ್ ಮೆಸೇಜ್ ಕೊಡ್ತಿದ್ದೀರಾ ಅಂತ ಒಂದು ಚರ್ಚೆ ನಡೀತಾ ಇದೆ.
ನೋ, ಏರ್ಸಿದ್ದೀವಿ ಅಂದರೆ ನಾವು ಸುಮ್ಮನೆ ಏನೋ ಇಷ್ಟಕ್ಕೆ ಬಂದಂಗೆ ಏರ್ಸಿದ್ದೀವ? ನಾವು ಯಾವ ಕಾರಣಕ್ಕೆ ಏರ್ಸಿದ್ದೀವಿ ಅನ್ನೋದನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು, ರಾಜ್ಯದಲ್ಲಿ ಅಭಿವೃದ್ಧಿಗಳಾಗಬೇಕು. ಅದಕ್ಕೋಸ್ಕರ ಹೆಚ್ಚು ಹಣವನ್ನು ನಾವು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ಅದು ಈ ಸಂದರ್ಭಕ್ಕೆ ಅಗತ್ಯ ಇದೆ, ಅದಕ್ಕೋಸ್ಕರ ನಾವು ಮಾಡಿದ್ದೆ. ಇವರು ಹಿಂದೆ ಮಾಡಿದಾಗ ನಾನು ಹೇಳಿದ್ನಲ್ಲ, ಹದಿನಾಲ್ಕು ಬಾರಿ ಕೇಂದ್ರ ಸರ್ಕಾರ ಹೆಚ್ಚು ಮಾಡಿದಾಗ ಬ್ಯಾರೆಲ್ ಬೆಲೆ ಎಷ್ಟಿತ್ತು, ಅಲ್ಲಿ ಬ್ಯಾರೆಲ್ ಬೆಲೆ ಎಷ್ಟಿತ್ತು ಅಂತ ಅದನ್ನು ನಾವೆಲ್ಲ ಹಿಂದೆ ಕಂಪೇರ್ ಮಾಡಿ ಹೇಳಿದ್ವಲ್ಲ, ನಾವು ಕೂಡ ಪ್ರೊಟೆಸ್ಟ್ ಮಾಡಿದ್ವಿ. ಆಗ ಇವರು ಇಳಿಸಿದ್ರ? ಅವರೇನು ಇಳಿಸ್ಲಿಲ್ಲಲ್ಲ. ಹದಿನಾಲ್ಕು ಬಾರಿ ಮಾಡೋದು ಅಂದರೆ ಏನು ಅರ್ಥ ಇದೆ? ಅದನ್ನು ನಾವು ಅವ್ರು ಜ್ಞಾಪಿಸ್ಕೋಬೇಕು ಅದನ್ನು ಬಿ ಜೆ ಪಿಯವರು.
ಸರ್, ಈಗ ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪನವ್ರು ಇವತ್ತು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾಜರಾಗ್ತಾ ಆಗ್ತಾರೆ, ಆಗಲಿ. ಅವರೇ ಹೇಳಿದಾರಲ್ಲ ಹಾಜರಾಗ್ತೀವಿ ಅಂತ, ಎಸ್ ಐ ಟಿ ಮುಂದೆ ಹಾಜರಾಗ್ತೀವಿ ಅಂತ ಹೇಳಿದ್ದಾರೆ. ಹಾಜರಾಗಿದ್ಮೇಲೆ ಅವರು ಏನು ಕ್ರಮ ತಗೋಬೇಕೋ ಅದು ತಗೊಳ್ತಾರೆ.
ಸರ್, ಈಗ ಪೆಟ್ರೋಲ್ ಬೆಲೆ ಏರಿಕೆಯಿಂದ ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗುತ್ತೆ, ಜನರಿಗೆ ಹೊರೆ ಆಗುತ್ತೆ.
ಇದು ಯಾವಾಗಲೂ ಹಂಗೆ ರೀ, ಸ್ಪಿನ್ ಆಫ್ ಎಫೆಕ್ಟ್ ಅಂತ ಕರಿತೀವಿ ನಾವು ಇದನ್ನು. ಯಾವಾಗಲೂ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆದಾಗ ಟ್ರಾನ್ಸ್ಪೋರ್ಟ್ ಬೆಲೆ ಜಾಸ್ತಿ ಆಗುತ್ತೆ, ಆಟೋ ರಿಕ್ಷಾ ಬೆಲೆ ಬೆಲೆ ಜಾಸ್ತಿ ಆಗುತ್ತೆ, ಬಸ್ಸಿನ ಬೆಲೆ ಜಾಸ್ತಿ ಆಗುತ್ತೆ, ಬಸ್ಸು ಓಡಾಡೋದು, ಇದೆಲ್ಲ ಇದು ಸ್ಪಿನ್ ಆಫ್ ಎಫೆಕ್ಟ್ ಆಗಲೇಬೇಕಿದು. ಅದನ್ನು ಈ ಆವಾಗಲೂ ಹಂಗೆ ತಾನೇ ಆಗಿದ್ದು, ಅವಾಗಲೂ ಅದೇ ತಾನೇ ಆಗಿದ್ದು.
ಸರ್, ಇನ್ನೊಂದು ಜೆಡ್ ಪಿ ಟಿ ಪಿ ಮತ್ತೆ ಬಿ ಪಿ ಎಂ ಪಿ ಚುನಾವಣೆ ಶೀಘ್ರದಲ್ಲೇ ಆಗ್ತದೆ ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದ್ದಾವೆ.
ಇಲ್ಲ, ತಯಾರಿ ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ.
ಹಾಂ ಸರ್.
ಅದನ್ನು ಯಾವ ರೀತಿ ಮಾಡಬೇಕು, ಆ ರಿಸರ್ವೇಷನ್ಸ್ ಎಲ್ಲ ಸಂಪೂರ್ಣ ಮಾಡಬೇಕು.
ಹಾಂ ಸರ್.
ಅದಕ್ಕೆ ಯಾವುದು ಯಾರು ಕೋರ್ಟಿಗೆ ಮತ್ತೊಂದು ಹೋಗದಾಗೆ ನೋಡ್ಕೋಬೇಕು. ಯಾರಾದರೂ ಕೋರ್ಟಿಗೆ ರಿಸರ್ವೇಷನ್ ಸರಿ ಇಲ್ಲ ಅಂತೇಳಿ ಮತ್ತೆ ಕೋರ್ಟಿಗೆ ಹೋದರೆ ಅದು ಮತ್ತೆ ಮುಂದಕ್ಕೆ ಹೋಗುತ್ತೆ. ಅದರಿಂದ ತಯಾರಿ ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಅಧ್ಯಕ್ಷರು, ತಯಾರಿ ಮಾಡ್ಕೊಳ್ತೀವಿ.
ಹೇಳಿ ಗೌಡ್ರು.
ಸರ್, ಈಗ
ಕಡೆ ಎಲ್ಲೂ ಆಗದಾಗೆ ಎಲ್ಲರಿಗೂ ಕೂಡ ಸೆನ್ಸಿಟೈಸ್ ಮಾಡ್ತೀವಿ.
ಮೈಸೂರು ಇನ್ಸಿಡೆಂಟ್ ಆದಮೇಲೆ ಡಿ ಸಿ ಮತ್ತೆ ಅಂಥ ಘಟನೆ ಮರು ಮರುಕಳಿಸಿದ್ರೆ ಡಿ ಸಿ ಮತ್ತೆ ಸಿ ಒ ಹೊಣೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ನಿಮ್ಮ ತುಮಕೂರು ಕೇಸಲ್ಲಿ ಕೇವಲ ಹ್ಞೂ.
ಅದಕ್ಕೆ ತನಿಖೆ ಮಾಡ್ತಾ ಇದ್ದೀವಲ್ಲ, ತನಿಖೆ ಮಾಡ್ತೀವಿ. ಈಗ ಡಿ ಸಿ ಹೊಣೆ ಆಗಿದ್ದಾರೆ, ಸಿ ಇ ಹೊಣೆ ಆಗಿದ್ದಾರೆ ಅಂದರೆ ಅವ್ರಿಗೂ ಮಾಡೋದೆ, ಅವ್ರನ್ನೇನು ಬಿಟ್ಬಿಡ್ತೀವ?
ಸರಿ sir, thank you sir, thank you.
okay.
Okay sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.